ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. Pitrupaksha. ಪಿತೃಪಕ್ಷದಲ್ಲಿ ನಾವೇನು ಮಾಡಬೇಕು, ನಾವೇನು ಮಾಡೋದ್ರಿಂದ ಪಿತೃಗಳು ಸಂತುಷ್ಟರಾಗ್ತಾರೆ, ಪಿತೃಗಳನ್ನು ಸಂತುಷ್ಟಪಡಿಸೋದ್ರಿಂದ ಏನಾಗುತ್ತೆ, ಪಿತೃಪಕ್ಷದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. Pitrupaksha ಯಾತಕ್ಕೋಸ್ಕರ ಇದೆ? ಪಿತೃದೋಷವನ್ನು ಏನಾದರೂ ಇದ್ದರೆ, ಒಂದು ವೇಳೆ ಜಾತಕದಲ್ಲಿ ಪಿತೃದೋಷ ಇದೆ ಅಂತ ತಿಳಿದು ಬಂತು ಅಂತ ಇಟ್ಕೊಳ್ಳೋಣ. ಅಂತಹ ಸಂದರ್ಭದಲ್ಲಿ pitrupaksha ಒಂದು ಒಳ್ಳೆ ಸಮಯ ಈ ದೋಷವನ್ನು ನಿವಾರಿಸ್ಕೊಳ್ಳೋದಕ್ಕೆ. ಅಲ್ಲದೆಯೇ ನಾವು ಬಹಳ ಸಮಯದಿಂದ ಪಿತೃಗಳ ಶ್ರಾದ್ದವನ್ನು ಏನೋ ನಾವು ಮಾಡ್ತಾ ಇಲ್ಲ, ಏನೋ ಒಂದು ಕಾರಣದಿಂದ ಬಿಟ್ಟು ಹೋಗಿದೆ, ಅಥವಾ ನಮಗೆ ಮಾಡೋದಕ್ಕೆ ಏನೋ ಗೊತ್ತಾಗಲಿಲ್ಲ, ನಾವು ಬಿಟ್ಬಿಟ್ಟಿದ್ದೇವೆ, ಹೀಗೆ ಏನಾದರೂ ಇದ್ದರೆ ಮತ್ತೆ ಆ ಒಂದು ಕ್ಷಣವನ್ನು ಆರಂಭ ಮಾಡೋದಕ್ಕೆ ಈ pitrupaksha ಸೂಕ್ತ ಸಮಯ. ಇಲ್ಲ, ನಾವು ನಮ್ಮ ಪಿತೃಗಳನ್ನು ಸಂತುಷ್ಟಪಡಿಸಬೇಕು, ಪಿತೃಗಳಿಗೆ ನಾವು ನಮ್ಮ ಗೌರವವನ್ನು ಸಲ್ಲಿಸಬೇಕು ಅಂತಂದರೆ ಇದು pitrupaksha ಒಳ್ಳೆಯ ಸಂದರ್ಭ. ಹಾಗೆಯೇ ಪಿತೃಗಳು ನಮಗೆ ಆಶೀರ್ವದಿಸುವಂತಹ, ಪಿತೃಗಳನ್ನು ಒಲಿಸಿಕೊಳ್ಳುವಂತಹ ಈ ಪಕ್ಷ pitrupaksha. ಹಾಗೆಯೇ ಪಿತೃಗಳ ಬಗ್ಗೆ ನಾವು ಒಂದಿಷ್ಟು ಯೋಚನೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದು ಸಹ ಈ pitrupaksha. ನಮ್ಮ ಪಿತೃಗಳ ಋಣವನ್ನು, ಹಾಗೆಯೇ ಪಿತೃಗಳು ನಮಗೋಸ್ಕರ ಮಾಡಿದಂತಹ ಒಂದು ಕರ್ತವ್ಯಗಳನ್ನು, ಹಾಗೆಯೇ ಅವರು ಮಾಡಿದಂತಹ ನಮಗೋಸ್ಕರ ಕೆಲವೊಂದು ಕಾರ್ಯಗಳನ್ನು ನೆನಪಿಸಿಕೊಳ್ಳುವಂತಹ ಸಮಯನೂ ಹೌದು. ಹಾಗೆಯೇ ಪಿತೃಪಕ್ಷದಲ್ಲಿ ಸಂಪೂರ್ಣ ಪಿತೃಗಳ ಕೃಪೆಗೆ ಪಾತ್ರ ಆಗುವಂತಹ ಸಂದರ್ಭನೂ ಹೌದು. ಪಿತೃಗಳನ್ನು ಸಂತುಷ್ಟಪಡಿಸಬೇಕು ಯಾಕೆ? ಪಿತೃ ಒಂದು ವೇಳೆ ಸಂತುಷ್ಟಗೊಂಡ್ರೆ, ಪಿತೃಗಳು ನಮ್ಮ ಒಂದು ಪಿತೃಗಳು ಸಂತುಷ್ಟಗೊಂಡ್ರೆ ಅಲ್ಲಿ ನಮ್ಮ ಒಂದು ನಿಂತಿರುವ ಕಾರ್ಯ ಮುಂದಕ್ಕೆ ಚಲಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಒಂದು ವೇಳೆ ಪಿತೃದೋಷವೇನಾದರೂ ಇದ್ದರೆ ಅಥವಾ ಪಿತೃಗಳು ಸಂತೃಪ್ತಿಗೊಂಡಿಲ್ಲ ನಮ್ಮಿಂದ, ಏನೋ ಒಂದು ಪಿತೃಗಳ ಒಂದು ಆಶೀರ್ವಾದ ಇಲ್ಲ ಅಂತಂದಾಗ ನಮಗೆ ಜೀವನದಲ್ಲಿ ಆಗಬೇಕಾದಂತಹ ಕಾರ್ಯಗಳು ಆಗಲ್ಲ. ಕ್ಷಣ ಕ್ಷಣಕ್ಕೆ ಅಡೆತಡೆಗಳು, ಮುಂದಕ್ಕೆ ನಾವು ಹೋಗೋಕ್ಕಾಗಲ್ಲ, ಏನೋ ಒಂದು ಸಾಧಿಸಬೇಕು ಅಂತಂದ್ರೂ ಸಾಧಿಸೋದಕ್ಕೆ ಆಗಲ್ಲ. ಹೀಗೆ ಎಲ್ಲಿ ನೋಡಿದ್ರೂ ಏನೋ ಒಂದು ಅಡೆತಡೆ, ಅನ್ಕೊಂಡಿರ್ತೀನಿ ಕಾರ್ಯ ಮಾಡಬೇಕು, ಆಗ್ತಾ ಇಲ್ಲ, ಅಥವಾ ನಾನು ಸಾಧಿಸಬೇಕಾದದನ್ನು ಸಾಧಿಸ್ಲಿಕ್ಕಾಗ್ತಾ ಇಲ್ಲ, ಅಥವಾ ಎಲ್ಲೇ ಹೋದರೂ ಸಹಿತ ಒಂದು ಬಾಗಿಲು ಬಂದ್ ಆದಾಗೆ ಅನಿಸುತ್ತೆ, ಅಂದರೆ ನನಗೇನು ಮಾಡಬೇಕು ದಿಕ್ಕೇ ತೋರಿಸ್ತಿಲ್ಲ. ಅದಕ್ಕೆಲ್ಲ ಕಾರಣ ಪಿತೃಗಳು ಸಂತುಷ್ಟಿಗೊಂಡಿರಲ್ಲ. ಅದಕ್ಕೋಸ್ಕರ ಪಿತೃಗಳನ್ನು ಸಂತೃಪ್ತಿಗೊಳಿಸೋದಕ್ಕೆ ಇದು ಒಂದು ಸೂಕ್ತ ಕಾಲ.
ಹಾಗಾದರೆ ಪಿತೃಪಕ್ಷವನ್ನು ನಾವು ಹೇಗೆ ಆಚರಿಸಬೇಕು? ಹೇಗೆ ಆಚರಿಸೋದ್ರಿಂದ ಪಿತೃಗಳು ಸಂತೃಪ್ತಿಗೊಳ್ತಾರೆ ಅಥವಾ ನಮ್ಮ ಜಾತಕದಲ್ಲಿ ಪಿತೃದೋಷವೇನಾದರೂ ಇದ್ದರೆ ಅದು ಪರಿಹಾರ ಆಗುತ್ತೆ, ಅದನ್ನು ನೋಡೋಣ. ಇನ್ನು ಪಿತೃಗಳು ಅಂತಂದರೆ ಯಾರು ಅಂತಕ್ಕಂಥದ್ದು. ಪಿತೃಗಳು ಅಂತಂದರೆ ನಮ್ಮ ಪಿತೃ, ಪಿತಾಮಹ ಹಾಗೂ ಪ್ರಪಿತಾಮಹ, ಅಂದರೆ ತಂದೆ, ತಾತ, ಮುತ್ತಾತ. ಹಾಗೆಯೇ ನೆಕ್ಸ್ಟ್ ಇನ್ನು ನಾವು ನೋಡೋದಕ್ಕೆ ಹೋದರೆ ತಾಯಿಯ ಕಡೆ. ತಾಯಿಯ ಕಡೆ ಅಂತಂದರೆ ಮಾತೃ, ಮಾತಾಮಹಿ, ಪ್ರಮಾತಾಮಹಿ. ಈ ರೀತಿ ಈ ಮೂರು ಒಂದು ನಮ್ಮ ತಲೆಮಾರಿನ ಪಿತೃಗಳನ್ನು ನಾವು ಸಂತುಷ್ಟಿಪಡಿಸ್ಬೇಕು. ಹಾಗಾದರೆ ಪಿತೃಗಳ ತಲೆಮಾರೆಷ್ಟು? 21 ತಲೆಮಾರಿದೆ. ಹಾಗಾದರೆ ಈ ಮೂರು ಪಿತೃಗಳನ್ನೇ ನಾವು ಯಾಕೆ ಸಂತುಷ್ಟಪಡಿಸ್ಬೇಕು? ನಾವು 21 ತಲೆಮಾರಿನವನ್ನು ಸಂತುಷ್ಟಪಡಿಸ್ಬೋದಲ್ಲ ಅನ್ನೋ ಪ್ರಶ್ನೆ ಬರ್ಬೋದು. ಅದಕ್ಕೋಸ್ಕರ ಈ ಮೂರು ತಲೆಮಾರಿನ ಪಿತೃಗಳನ್ನು ಸಂತುಷ್ಟಿಪಡಿಸೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಅನೇಕ ಕ್ಷೇತ್ರಗಳಿದೆ. ಈ ಅನೇಕ ಕ್ಷೇತ್ರಗಳಲ್ಲಿ ಗೋಕರ್ಣ, ಗಯಾ, ಹಾಗೆ ಕಾಶಿ ಇವೆಲ್ಲ ಕ್ಷೇತ್ರಗಳಿದೆ. ಪಿತೃಗಳ ಒಂದು ಶ್ರಾದ್ದವನ್ನು ನಾವು ಅಲ್ಲಿ ಮಾಡಿಸ್ಬೋದು ಅಥವಾ ಪಿಂಡ ಒಂದು ಪ್ರದಾನವನ್ನು ಅಲ್ಲಿ ನಾವು ಮಾಡ್ಬೋದು. ಹಾಗಾದರೆ ಈ ಕ್ಷೇತ್ರಗಳೇ ಯಾಕೆ ಈ ಕ್ಷೇತ್ರಗಳಲ್ಲೇ ಮಾಡಬೇಕು? ಮುಖ್ಯವಾಗಿ ಆ ಒಂದು ಕ್ಷೇತ್ರಗಳಲ್ಲಿ ಒಂದು ಧರ್ಮಪೀಠ ಇದೆ. ಅಂದರೆ ಅತ್ಯಂತ ಪುರಾತನವಾದಂತಹ, ಪ್ರಾಚೀನವಾದಂತಹ, ಅತ್ಯಂತ ಹಿಂದಿನ ಕಾಲದಿಂದಲೂ ಬಂದಂತಹ ಪೀಠ ಪರಂಪರೆ ಇದೆ. ಅತ್ಯಂತ ಸಶಕ್ತವಾದಂತಹ ಪೀಠ ಇದೆ. ಆ ಒಂದು ಪೀಠದಲ್ಲಿ ನಾವು ಇರುವಂಥ ಕ್ಷೇತ್ರದಲ್ಲಿ ನಾವು ಪಿತೃಗಳ ಶ್ರಾದ್ದ ಕಾರ್ಯವನ್ನು ಅಥವಾ ಪಿಂಡ ಪ್ರದಾನವನ್ನು ಮಾಡಿದಾಗ ನಮ್ಮ ಪಿತೃಗಳು ಅಲ್ಲಿ ಸಂತುಷ್ಟಗೊಳ್ತಾರೆ. ಅವರು ಮೋಕ್ಷದೆಡೆಗೆ ಸಾಕ್ತಾರೆ. ಅವರಿಗೆ ಮೋಕ್ಷಕ್ಕೆ ನಾವು ದಾರಿ ಮಾಡಿಕೊಟ್ಟಂತೆ ಆಗತ್ತೆ ಅನ್ನೋ ಕಾರಣದಿಂದ ಆ ಒಂದು ಕ್ಷೇತ್ರಗಳಲ್ಲಿ ಪಿತೃ ಕಾರ್ಯವನ್ನು ಅಥವಾ ಶ್ರಾದ್ದ ಕಾರ್ಯವನ್ನು ಮಾಡುವಂಥ ಪರಂಪರೆ ರೂಢಿಯಲ್ಲಿ ಬಂತು. ಹಾಗಾದರೆ ನಾವು ಈ ಮೂರು ತಲೆಮಾರಿನ ಪಿತೃಗಳು, ಪಿತೃ, ಪಿತಾಮಹ, ಪ್ರಪಿತಾಮಹ ಅಥವಾ ಮಾತೃ, ಮಾತಾಮಹಿ, ಪ್ರಮಾತಾಮಹಿ, ಈ ರೀತಿ ಇವರುಗಳನ್ನು ನಾವು ಅಲ್ಲಿ ಸಂತುಷ್ಟಪಡಿಸೋದು ಯಾಕೆ? ನಾವು 21 ತಲೆಮಾರಿನವರು ಅಥವಾ ನಮ್ಮ ಹಿಂದಿನ 12 ತಲೆಮಾರಿನವ್ರನ್ನ ಸಂತುಷ್ಟಪಡಿಸ್ಬೋದಲ್ಲ ನಾವು ಅನ್ನೋ ಪ್ರಶ್ನೆ ಮೂಡುತ್ತೆ. ಆದರೆ ನಮಗೆ ಇರುವಂತಹ ಅಧಿಕಾರ ಕೇವಲ 3 ತಲೆಮಾರಿನ ಪಿತೃಗಳನ್ನ ಸಂತುಷ್ಟಪಡಿಸೋದು ಮಾತ್ರ. ಯಾಕೆ ಅಂತಂದರೆ ಹಿಂದೆ ಆದಂತಹ ಏನು ಒಂದು ಪಿತೃಗಳ ತಲೆಮಾರಿದೆ, ಆ ತಲೆಮಾರುಗಳಿಗೆ ಸಂಬಂಧಪಟ್ಟವರು ಮಾಡಬೇಕು ಅಂತ ಇದೆ. ಅಂದರೆ ಅವರ ಮಕ್ಕಳು ಅಥವಾ ದಾಯಾದಿಗಳು ಅಥವಾ ಇಲ್ಲ ಅವರು ಯಾರೂ ಇಲ್ಲ ಅಂತಂದರೆ, ಯಾರೂ ಇಲ್ಲ ಅವರಿಗೆ ಅಂತಂದರೆ ಅವರ ಗೋತ್ರದವರು ಆದರೂ ಈ ರೀತಿಯಾಗಿ, ಅಥವಾ ಸೋದರ ಮಾವ ಅಥವಾ ಅವರ ಅಕ್ಕ ತಮ್ಮ ಅಥವಾ ಅಣ್ಣ ತಮ್ಮಂದಿಯರು, ಅಥವಾ ಅಣ್ಣ ತಮ್ಮಂದ್ರಿಲ್ಲ ಅಂತಂದರೆ ಅಕ್ಕ ಅಥವಾ ತಂಗಿ ಏನಿರ್ತಾರೆ ಅವರ ಒಂದು ಪತಿ, ಈ ರೀತಿಯಾಗಿ ಅವರುಗಳು ಏನು ಮಾಡಬೇಕು, ಅವರ ಆ ಪಿತೃಗಳನ್ನು ಸಂತುಷ್ಟಪಡಿಸ್ಬೇಕು. ಒಂದು ವೇಳೆ ಇಲ್ಲ, ನಾನು ನಮ್ಮ 21 ತಲೆಮಾರು 12 ತಲೆಮಾರಿನ ಪಿತೃಗಳನ್ನು ನಾನು ಸಂತುಷ್ಟಪಡಿಸ್ತೀನಿ ಅಂತ ಏನಾದರೂ ನಾನು ಅವರ ಶ್ರಾದ್ದ ಕಾರ್ಯವನ್ನು ಮಾಡೋದು ಅಥವಾ ಅವರಿಗೆ ಪಿಂಡ ಪ್ರದಾನ ಮಾಡೋದು ಅಥವಾ ನಾನು ಕ್ಷೇತ್ರಕ್ಕೆ ಹೋಗಿ ಅವರನ್ನೆಲ್ಲ ಸಂತುಷ್ಟಗೊಳಿಸ್ಬಿಡ್ತೀನಿ ಅಂತ ಹೇಳಿ ಕ್ಷೇತ್ರ ಕಾರ್ಯದಲ್ಲಿ ಅವ್ರನ್ನ ಹೆಸರಿಟ್ಕೊಂಡು ಮಾಡಿದ್ರೆ ಯಾವ ರೀತಿಯ ಫಲನೂ ಅದರಿಂದ ಪ್ರಾಪ್ತಿಯಾಗಲ್ಲ, ಅವರಿಗೂ ಸಹಿತ ಮೋಕ್ಷ ಸಿಗಲ್ಲ, ಅಥವಾ ನಾನು ಮಾಡಿದಂಥ ಈ ಕಾರ್ಯ ಸಫಲ ಆಗಲ್ಲ. ಯಾಕೆ ಅಂತಂದರೆ ಕರ್ತವ್ಯ ಇರೋದು, ಅಧಿಕಾರ ಇರೋದು 3 ತಲೆಮಾರಿನ ಪಿತೃಗಳನ್ನು ಸಂತುಷ್ಟಗೊಳಿಸೋದಕ್ಕೆ ಅಥವಾ ಅವರುಗಳಿಗೆ ನಾನು ಏನು ಒಂದು ನನ್ನ ಶ್ರದ್ಧಾ ಕಾರ್ಯವನ್ನು ಮಾಡಬೇಕು ಅದನ್ನು ಮಾಡೋದಕ್ಕೆ ಮಾತ್ರ. ಇನ್ನು ಪಿತೃಪಕ್ಷದಲ್ಲಿ ನಾವೇನು ಮಾಡಬೇಕು? ಕೆಲವರು ಈ ಒಂದು ಶ್ರಾದ್ದ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ಶ್ರಾದ್ದ ಕಾರ್ಯಗಳನ್ನು ಪ್ರತಿ ವರ್ಷ ಮಾಡ್ಕೊಳ್ತಾ ಬಂದಿರ್ತಾರೆ. ಆಗ ಅನೇಕರಿಗೆ ಅಂದರೆ ಅವರ ಸಂಬಂಧಗಳಿಗೆ ಏನು ಮಾಡ್ತಾರೆ, ಶ್ರಾದ್ದ ಕಾರ್ಯವನ್ನು ಮಾಡಿ ಭೋಜನವನ್ನು ಹಾಕಿಸ್ತಾರೆ. ಒಂದು ವೇಳೆ ಪ್ರತಿ ವರ್ಷ ಶ್ರಾದ್ದ ಕಾರ್ಯವನ್ನು ಮಾಡ್ತಾ ಬಂದಿದ್ದಲ್ಲಿ ಒಬ್ಬರಿಗಾದರೂ ಭೋಜನವನ್ನು ಹಾಕಿಸ್ಬೇಕು. ಅಲ್ಲಿ ಒಬ್ಬ ವ್ಯಕ್ತಿಗೆ, ಒಬ್ಬ ಸತ್ಪುರುಷರಿಗೆ ಭೋಜನವನ್ನು ಹಾಕಿಸ್ತಕ್ಕಂಥದ್ದು ಆದರೂ ನಡೆಯುತ್ತೆ. ಇಲ್ಲ ಅಂತಂದರೆ ಅವರಿಗೆ ಅದಕ್ಕೆ ಸಂಬಂಧಪಟ್ಟಂಥ ಅಮೌಂಟನ್ನು ಕೊಡ್ಬೋದು, ಅಥವಾ ಒಬ್ಬರಿಗಾಗುವಷ್ಟು ಅಕ್ಕಿ, ಬೇಳೆ, ತರಕಾರಿಯನ್ನು ಸಹ ಕೊಡ್ಬೋದು. ಇಲ್ಲ ನಾವು ಪ್ರತಿ ವರ್ಷ ಶ್ರಾದ್ದ ಕಾರ್ಯಗಳನ್ನ ಇತ್ಯಾದಿಗಳನ್ನ ನಾವು ಮಾಡ್ತಾ ಬಂದಿಲ್ಲ, ಆ ಪದ್ಧತಿಗಳನ್ನು ನಾವು ನಡ್ಸ್ಕೊಂಡು ಬಂದಿಲ್ಲ ಅಂತಂದರೆ ಪಿತೃಪಕ್ಷದಲ್ಲಿ ಆ ಒಂದು ಶ್ರಾದ್ದವನ್ನು ಮಾಡ್ಬೋದು ಪ್ರತಿ ವರ್ಷ. ಈಗ ಕೆಲವರಿಗೆ ಏನಾಗಿರುತ್ತೆ ಗೊತ್ತಿಲ್ಲ, ನಮ್ಮ ಪಿತೃಗಳು ಅಥವಾ ಅದರ ಹಿಂದಿನವರು ತಲೆಮಾರಿನವರು, ಅಂದರೆ ಪಿತೃ, ಪಿತಾಮಹ, ಪ್ರಪಿತಾಮಹ, ಇಲ್ಲಿ 3 ತಲೆಮಾರಿನವರ ವಿಷಯ ಪಿತೃಗಳು ಅಂತ ತಗೊಂಡಾಗ ನಾನು ಮಾಡಿಲ್ಲ ಅಂತಂದರೆ ನನಗೆ ಅದರ ಬಗ್ಗೆ ಗೊತ್ತಿಲ್ಲ ಅಂತಂದರೆ ಅವರು ಹೊಸದಾಗಿನೂ ಸಹಿತ ಪಿತೃಪಕ್ಷಗಳಲ್ಲಿ ಪ್ರತಿ ವರ್ಷ ಈ ಪಿತೃಪಕ್ಷದಲ್ಲಿ ಶ್ರಾದ್ದವನ್ನು ಮಾಡ್ಬೋದು. ಸರಿ, ಈ ಪಿತೃಪಕ್ಷದಲ್ಲಿ ನನಗೆ ಶ್ರಾದ್ದವನ್ನು ಮಾಡುವಷ್ಟು ನನಗೆ ಹಣ ಇಲ್ಲ, ನಾನು ಬಡವನಿದ್ದೇನೆ, ಅಥವಾ ನನ್ನ ಹತ್ರ ಸಾಧ್ಯ ಆಗ್ತಾ ಇಲ್ಲ ಅವುಗಳನ್ನೆಲ್ಲ ಮಾಡೋದಕ್ಕೆ, ಅಥವಾ ಜನನ ಯಾರನ್ನಾದರೂ ಒಬ್ಬರು ಕರೆದು ಭೋಜನವನ್ನು ಹಾಕಿಸೋದಕ್ಕೂ ನಾನು ಅಷ್ಟು ಶಕ್ತನಿಲ್ಲ, ನಾನು ಬಡವನಿದ್ದೇನೆ ಅಂತಂದರೆ ಅವ್ರೇನು ಮಾಡ್ಬೋದು ಅಂತಂದರೆ ತಿಲ ತರ್ಪಣವನ್ನು ಕೊಡ್ಬೋದು. ಆದರೆ ಇದರ ಜೊತೆಗೆ ಒಂದು ವೇಳೆ ಕೆಲವರಿಗೆ ನಮಗೆ ಶ್ರಾದ್ದ ಇತ್ಯಾದಿ ಕಾರ್ಯಗಳನ್ನು ಮಾಡಲಿಕ್ಕೂ ಸಹಿತ ನಮಗೆ ಕಷ್ಟ ಇದೆ ಅಂದರೆ ನಮಗೆ ಅದನ್ನೆಲ್ಲ ಸೇರಿಕೊಂಡು ಮಾಡೋಕ್ಕಾಗಲ್ಲ ಅನ್ನುವಂತಹ ಸಂದರ್ಭದಲ್ಲಿನೂ, ಯಾಕೆ ಅಂತಂದರೆ ನಮಗೆ ಆ ತಿಥಿ ಇತ್ಯಾದಿಗಳು ಗೊತ್ತಿಲ್ಲ ಅಂತಂದವರು ಸಹಿತ ತಿಲ ತರ್ಪಣವನ್ನು ಮಾಡ್ಬೋದು. ತಿಲ ತರ್ಪಣ ಮಾಡೋದು ಅಂತಂದರೆ ಏನೂ ಇಲ್ಲ, ನಾವೆಲ್ಲ ಕೇಳಿದ್ದೇವೆ ಎಳ್ಳು ನೀರು ಬಿಟ್ಟರು ಅಂತಂದರೆ ನೀರನ್ನು ತೆಗೆದುಕೊಂಡು ಎಳ್ಳನ್ನು ಹಿಡಿದುಕೊಂಡು ಅದಕ್ಕೆ ವಸು ರುದ್ರ ಆದಿತ್ಯ ರೂಪ ಅಂತ ಹೇಳಿಕೊಂಡು ಪಿತೃ ಪಿತಾಮಹ ಪ್ರಪಿತಾಮಹ ಮಾತೃ ಮಾತಾಮಹಿ ಪ್ರಮಾತಾಮಹಿ ಈ ಶಬ್ದಗಳನ್ನು ಹೇಳೋದಕ್ಕೆ ಬಂದಿಲ್ಲ ಅಂತಂದರೆ ನೆನಪು ಮಾಡಿಕೊಂಡು ವಸುರುದ್ರ ಆದಿತ್ಯ ರೂಪ ಅಂತ ಹೇಳಿಕೊಂಡು ನಂತರ ನಮ್ಮ ತಂದೆ ತಾತ ಮುತ್ತಾತ, ತಂದೆ ತೀರ್ಕೊಂಡಿದ್ರೆ ಮಾತ್ರ, ತಂದೆ ತೀರ್ಕೊಂಡಿಲ್ಲ ಅಂತಂದರೆ ಅದನ್ನು ಕಾರ್ಯವನ್ನು ಮಾಡ್ತಕ್ಕಂತಹ ಕೆಲಸ ತಂದೆಯವರದಾಗಿರುತ್ತೆ ಅಥವಾ ಅವರ ಒಂದು ನಿರ್ದೇಶನದಲ್ಲಿ ತಾತ ಮುತ್ತಾತರಿಗೆ ಮಾಡೋದಾಗಿರುತ್ತೆ. ಆದರೆ ಇಲ್ಲಿ ತಾಯಿನೂ ಒಂದು ವೇಳೆ ತೀರಿದ್ದಲ್ಲಿ ಅಂತಹ ಸಂದರ್ಭದಲ್ಲಿ ಎರಡೂ ಒಂದು ತಲೆಮಾರಿನವರಿಗೆ ಅಲ್ಲಿ ಮಾಡ್ತಕ್ಕಂಥದ್ದು. ಎಳ್ಳನ್ನು ಹಿಡಿದುಕೊಂಡು ಈ ರೀತಿ ಹೇಳಿ ಆ ಒಂದು ಎಳ್ಳನ್ನು ನೀರಿಗೆ ಬಿಡ್ತಕ್ಕಂಥದ್ದು. ಅಂದರೆ ನಮ್ಮ ಒಂದು ಈ ಮೂರು ತಲೆಮಾರಿನವ್ರನ್ನ ನೆನಪು ಮಾಡ್ತಕೊಂಡು ನೀರಲ್ಲಿ ಬಿಡ್ತಕ್ಕಂಥದ್ದು. ಮೊದಲೇ ಹೇಳಿದ ಹಾಗೆ ನಮಗೆ ಅತಿ ಹಿಂದಿನ ತಲೆಮಾರುಗಳವ್ರದ್ದು ಕರ್ತವ್ಯ ಇಲ್ಲದೇ ಇರೋದ್ರಿಂದ ಅಥವಾ ನಾವು ಮಾಡಿದ್ರೂ ಫಲ ಅದಕ್ಕೆ ಸಿಗದೇ ಇರೋದ್ರಿಂದ ಅಥವಾ ಅವರಿಗೂ ಸಹಿತವಾಗಿ ಅದರ ಫಲ ಪ್ರಾಪ್ತಿ ಆಗದೇ ಇರೋದ್ರಿಂದ ನಾವು ಈ ಒಂದು ಮೂರು ತಲೆಮಾರಿನವ್ರಿಗೆ ನಾವು ಮಾಡ್ಬೋದು. ಈ ರೀತಿ ನೀರನ್ನು ಬಿಟ್ವಿ. ಆ ನೀರನ್ನು ಏನು ಮಾಡ್ತಕ್ಕಂಥದ್ದು, ತೆಂಗಿನ ಮರ ಇದ್ದರೆ ತೆಂಗಿನ ಮರದ ಬುಡದಲ್ಲಿ ಹಾಕ್ತಕ್ಕಂಥದ್ದು. ಇಲ್ಲ ನಮಗೆ ತೆಂಗಿನ ಮರ ಇಲ್ಲ ಅಂತಂದರೆ ಆಲದ ಮರ ಅದು ಇಲ್ಲ ಅಂತಂದರೆ ಯಾವುದಾದರೂ ದೊಡ್ಡದಾದಂತಹ ಹರಡಿಕೊಂಡಿರುವಂತಹ ಮರದ ಬುಡದಲ್ಲಿ ಆ ಒಂದು ನೀರನ್ನ ಹಾಕ್ತಕ್ಕಂಥದ್ದು ಒಳ್ಳೆಯದು. ಹಾಕಿ ಕೈ ಮುಗಿತಕ್ಕಂಥದ್ದು. ಇಷ್ಟನ್ನಾದರೂ ಮಾಡ್ಬೋದು. ಯಾರಿಗೆ ನಾನು ಏನೋ ಮಾಡೋದಕ್ಕೆ ನನ್ನ ಕೈಯಿಂದ ಆಗಲ್ಲ ಅಂತಕ್ಕಂಥವ್ರು ಮಾಡ್ಬೋದು. ಹಾಗಾದರೆ ಇದನ್ನು ಯಾರು ಮಾಡಬೇಕು? ಯಾರು ಅಂತಂದರೆ ಮುಖ್ಯವಾಗಿ ಗಂಡು ಮಕ್ಕಳು, ಅಂದರೆ ಮನೆಯ ಹಿರಿಯ ಮಗ ಅಥವಾ ಕಿರಿಯ ಮಗ ಈ ರೀತಿ ಆಗುತ್ತೆ. ಇಲ್ಲ ಕೆಲವು ಮನೆಗಳಲ್ಲಿ ಏನೇ ಇರ್ತಾರೆ, ಹೆಣ್ಣು ಮಕ್ಕಳೇ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ದಾಯಾದಿಗಳು ಮಾಡ್ತಕ್ಕಂಥದ್ದು, ಅಂದರೆ ತಂದೆಯ ಏನು ಒಂದು ಅಣ್ಣ ತಮ್ಮಂದಿರ ಮಕ್ಕಳು ಅವರು ಒಪ್ಪಿಕೊಂಡಲ್ಲಿ ಅವರು ಮಾಡ್ತಕ್ಕಂಥದ್ದು. ಇಲ್ಲ ಅವರುಗಳು ಮಾಡಲ್ಲ ಅಂತಂದರೆ ಈಗ ಒಂದು ವೇಳೆ ಚಿಕ್ಕಪ್ಪ ಚಿಕ್ಕಮ್ಮ ಆ ರೀತಿ ಏನಿರ್ತಾರೆ ಅವರ ಮಕ್ಕಳು ಮಾಡ್ತಕ್ಕಂಥದ್ದು. ಇಲ್ಲ ಅಂತಂದರೆ ಸೋದರ ಮಾವನ ಕಡೆಯವರು ಮಾಡ್ತಕ್ಕಂಥದ್ದು. ಅವರು ಇಲ್ಲ ಅಂತಂದರೆ ಗೋತ್ರದವರು, ಸಗೋತ್ರದವರು ಅಂತ ಬರ್ತಾರೆ. ಅಂದರೆ ನಮ್ಮದೇ ಗೋತ್ರದವರು ಮಾಡ್ತಕ್ಕಂಥದ್ದು, ಅವರು ಯಾರೋ ಒಂದು ಮಾಡಿಲ್ಲ, ಅತೀ ಅನಿವಾರ್ಯ ಪ್ರಸಂಗದಲ್ಲಿ ಮಾತ್ರ ಸ್ತ್ರೀಯರು ಈ ಒಂದು ಶ್ರಾದ್ದ ಕರ್ಮಗಳನ್ನು ಅಥವಾ ಪಿಂಡ ಪ್ರದಾನಗಳನ್ನಾಗಲಿ ಅಥವಾ ತಿಲ ತರ್ಪಣವನ್ನಾಗಲಿ ಮಾಡ್ತಕ್ಕಂಥದ್ದು. ಈ ಒಂದು pitrupaksha ದಲ್ಲಿ ತಿಲತರ್ಪಣವನ್ನು ಕೊಡ್ಬೋದು. ಬೇರೆ ಯಾವುದು ನಾವು ಬಡವರಿದ್ದೀವಿ ಅಥವಾ ತಿಥಿ ಇತ್ಯಾದಿಗಳು ನಮಗೆ ಗೊತ್ತಿಲ್ಲ ಅಂತಕ್ಕಂಥವ್ರು, ಅಥವಾ ಶ್ರಾದ್ದ ಕಾರ್ಯಾದಿಗಳನ್ನೇ ನಾವು ಮಾಡ್ತೀವಿ ಅಂತಕ್ಕಂಥವ್ರು ಕ್ಷೇತ್ರಗಳಲ್ಲಿ ಹೋಗಿ, ಗೋಕರ್ಣಗಯ ಅಥವಾ ಕಾಶಿ ಕ್ಷೇತ್ರದಲ್ಲಿ ಹೋಗಿ ಮಾಡ್ತಕ್ಕಂಥದ್ದು. ಇನ್ನು ಒಂದು ವೇಳೆ ನಮಗೆ ಅಂದರೆ ಈ ರೀತಿ ಹೆಣ್ಣು ಮಕ್ಕಳು ಅತಿ ಅನಿವಾರ್ಯ ಸಂದರ್ಭದಲ್ಲಿ ಮಾಡ್ತಕ್ಕಂಥದ್ದು, ಆದರೆ ಮಾಡ್ತಕ್ಕಂತಹ ಆ ಒಂದು ಶ್ರಾದ್ದ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಅಥವಾ ಮಾಡಿಸ್ತಕ್ಕಂಥವ್ರು, ಇಲ್ಲ ನಾನು ಶ್ರಾದ್ದ ಕಾರ್ಯಾದಿಗಳನ್ನು ಮಾಡಿಸ್ತೀನಿ, ನಾನು ಸ್ತ್ರೀ ಇದ್ದೀನಿ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಗುಣಗಳನ್ನು, ಕೆಲವೊಂದು ನಿತ್ಯ ನಿಯಮಗಳನ್ನು ಅವರು ಪಾಲಿಸಬೇಕಾಗತ್ತೆ. ಆ ಒಂದು ನಿತ್ಯ ಒಂದು ಕೆಲವು ಅನುಷ್ಠಾನಗಳನ್ನು ಅವರು ಪಾಲಿಸ್ಕೊಂಡು ಬಂದಿರಬೇಕಾಗತ್ತೆ, ಅಂಥವರು ಮಾಡ್ಬೋದು. ಅಲ್ಲಿ ಸ್ತ್ರೀಯರು ಮಾಡಲೇಬಾರದು ಅಂತ ಏನೂ ನಿಯಮ ಇಲ್ಲ. ಆದರೆ ಮಾಡಬೇಕಾದ್ರೆ ಕೆಲವೊಂದಿಷ್ಟು ವಿಚಾರಗಳನ್ನು ಅವರು ಗಮನದಲ್ಲಿಟ್ಕೊಳ್ಬೇಕಾಗತ್ತೆ, ಕೆಲವೊಂದನ್ನು ಅವರು ರೂಢಿಯಲ್ಲಿ ತಂದ್ಕೊಂಡಿರ್ಬೇಕಾಗತ್ತೆ ತಮ್ಮ ಜೀವನದಲ್ಲಿ. ಇನ್ನು ಕೆಲವರಿಗೆ ಮಕ್ಕಳೇ ಇರಲ್ಲ, ಮಕ್ಕಳಿಲ್ಲದವರು ಸಹಿತ ಅವರ ಒಂದು ದಾಯಾದಿಗಳು ಅಂತಂದರೆ ಅಣ್ಣ ತಮ್ಮಂದ್ರ ಮಕ್ಕಳು ಅಥವಾ ಅವರ ಒಂದು ಅಕ್ಕ ತಂಗಿಯರು ಏನಿರ್ತಾರೆ ಅವರ ಒಂದು ಮಕ್ಕಳು, ಅಥವಾ ಸೋದರ ಮಾವಂದರ ಕಡೆಯವರು, ಅಥವಾ ಸಗೋತ್ರದವರು, ಅಥವಾ ಆಗದೇ ಇಲ್ಲ, ಯಾರ್ಯಾರೂ ನಮಗಿಲ್ಲ, ಯಾರೂ ಒಪ್ಕೊಂಡು ಮಾಡೋಕ್ಕೂ ರೆಡಿ ಇಲ್ಲ ಅಂತಹ ಅನಿವಾರ್ಯ ಪ್ರಸಂಗದಲ್ಲಿ ಆ ಒಂದು ಮನೆತನಕ್ಕೆ ಸಂಬಂಧಪಟ್ಟಂತಹ ಯಾವುದಾದ್ರೂ ಹೆಣ್ಮಗಳು ಇದನ್ನು ಮಾಡ್ಬೋದು, ಅಂದರೆ ತಿಲತರ್ಪಣವನ್ನು ಕೊಡ್ಬೋದು. ಈ ರೀತಿ ಏನು ಅಂತಂದರೆ ಮಾಡಿಕೊಂಡು ಬರ್ತಕ್ಕಂಥದ್ದು. ನಮಗೆ ನಾವೇನೂ ಮಾಡ್ತಾ ಇಲ್ಲ, ನಾವು ಪಿತೃಪಕ್ಷವನ್ನು ನಾವು ಆಚರಣೆ ಮಾಡ್ತಿಲ್ಲ ಅಥವಾ ನಾವು ಪಿತೃಗಳೇ ಮಾಡ್ತಾ ಬರ್ತಾ ಇಲ್ಲ ಅಂತಂದರೆ ಹಲವಾರು ಜೀವನದಲ್ಲಿ ಅಡೆತಡೆಗಳನ್ನು ಎದುರಿಸಬೇಕಾಗತ್ತೆ. ಯಾಕೆ ಅಂತಂದರೆ ಪಿತೃಗಳು ಸಂತುಷ್ಟರಾಗಿಲ್ಲ, ಅವರು ಮುಂದಕ್ಕೆ ಹೋಗೋಕ್ಕಾಗಿಲ್ಲ ಅಂತಂದರೆ ಅವರು ನಮಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಅಂದರೆ ನಾನಾ ರೂಪದಲ್ಲಿ. ಅದಕ್ಕೋಸ್ಕರ ನಾವು ಪಿತೃಗಳ ಒಂದು ಕಾರ್ಯಗಳನ್ನು ಮಾಡಬೇಕು. ಏನೂ ಮಾಡೋಕ್ಕಾಗಲ್ಲ ಅಂತಂದರೆ ಪಿತೃಪಕ್ಷದಲ್ಲಿ ಅಟ್ಲೀಸ್ಟ್ ತಿಲ ತರ್ಪಣ. ತಿಲ ಅಂತಂದರೆ ಎಳ್ಳು, ಮತ್ತೇನಲ್ಲ. ಎಳ್ಳನ್ನು ಈ ರೀತಿ ಹಿಂದೆ ಹೇಳಿದ ಹಾಗೆ ಬಾಯಲ್ಲಿ ಹೇಳ್ಕೊಂಡು ಬಿಡ್ತಕ್ಕಂಥದ್ದು ನೀರಿಗೆ. ಅದನ್ನು ಕೆಲವರು ಭಾವಿಸ್ತಾರೆ ಅನ್ನ ಇತ್ಯಾದಿಯನ್ನು ಇಡಬೇಕು, ಎಳ್ಳನ್ನು ಮಿಕ್ಸ್ ಮಾಡಿ ಕಾಗೆಗಿಡಬೇಕು ಅಂತ. ಅದು ಪಿಂಡ ಪ್ರದಾನ ಅಂತ ಹೇಳಲಾಗುತ್ತೆ. ಅದಕ್ಕೆ ಎಳ್ಳು ಅನ್ನ ಮಿಕ್ಸ್ ಇದ್ದರೆ ಅದಕ್ಕೆ ಪಿಂಡ ಪ್ರದಾನ ಅಂತ. ಅದು ಶ್ರಾದ್ದ ಇತ್ಯಾದಿ ಕರ್ಮಗಳಲ್ಲಿ ಮಾತ್ರ ಮಾಡಲಾಗುತ್ತೆ. ಅದನ್ನೆಲ್ಲ ಕೆಲವರು ತಗೊಂಡೋಗಿ ಕಾಗೆಗಳಿಗೆ ಇಡ್ತಾರೆ. ಕಾಗೆಗೆ ಇಡುವಂಥದ್ದು ಎಡೆ ಮಾತ್ರ, ಈ ಪಿಂಡಗಳನ್ನೆಲ್ಲ. ಪಿಂಡಗಳನ್ನು ಏನು ಮಾಡ್ತಾರೆ ಅಂತಂದರೆ, ಎಳ್ಳು ಅನ್ನವನ್ನು ಮಿಕ್ಸ್ ಮಾಡಿದ ಪಿಂಡವನ್ನು ಅದನ್ನು ಒಂದು ನದಿಯಲ್ಲಿ ಹರಿಯೋದಕ್ಕೆ ಬಿಡ್ತಾರೆ. ಇಲ್ಲ ನದಿ ನಮ್ಮ ಕಡೆಯಲ್ಲಿ ನದಿ ಎಲ್ಲೂ ಇಲ್ಲ, ನಾವು ಸಿಟಿಯಲ್ಲಿದ್ದೀವಿ ಅಂತಂದರೆ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಅದರಲ್ಲಿ ಮುಳುಗಿಸಿ ನಂತರ ಅದು ಸಂಪೂರ್ಣವಾಗಿ ಎಲ್ಲ ಅನ್ನ ಅದರಲ್ಲಿ ಬಿಟ್ಕೊಂಡ ನಂತರ ಆ ನೀರನ್ನು ತೆಂಗಿನ ಮರದ ಬುಡಕ್ಕೋ, ಆಲದ ಮರದ ಬುಡಕ್ಕೋ ಅಥವಾ ಯಾವುದಾದ್ರೂ ದೊಡ್ಡದಾಗಿ ಯಾವುದೂ ಸಿಕ್ಕಿಲ್ಲ ಅಂತಂದರೆ ಹರಡ್ಕೊಂಡಿರೋ ಮರದ ಬುಡಕ್ಕೋ ಬಿಡ್ತಕ್ಕಂಥದ್ದು. ಅದನ್ನು ಕಾಗೆಗಳಿಗೆ ಇತ್ಯಾದಿಗಳಿಗೆ ಇಡ್ತಕ್ಕಂಥದ್ದು ಅಥವಾ ತಗೊಂಡೋಗಿ ಹಸುಗೆ ಇಡ್ತಕ್ಕಂಥದ್ದು ಅಲ್ಲ. ಅಂದರೆ ಈ ರೀತಿ ಇದು ಪಿಂಡ ಪ್ರದಾನ. ಆದರೆ ಪಿಂಡ ಪ್ರದಾನವನ್ನು ಮಾಡೋದಾದರೆ ಒಂದು ಕ್ಷೇತ್ರದಲ್ಲಿ ಮಾಡ್ತಕ್ಕಂಥದ್ದು, ಇಲ್ಲ ಅಂತಂದರೆ ಯಾರನ್ನಾದರೂ ಸೂಕ್ತರಾದಂಥವ್ರನ್ನ ಕರೆಸಿ ಈ ರೀತಿ ಪಿಂಡ ಪ್ರದಾನವನ್ನು ಪಿತೃಪಕ್ಷದಲ್ಲಿ ಮಾಡ್ತಕ್ಕಂಥದ್ದು. ಇಲ್ಲ ನಮಗೆ ಅದ್ಯಾವುದು ಮಾಡೋದಕ್ಕೆ ಸಾಧ್ಯ ಇಲ್ಲ, ಬಡವರಿದ್ದೀವಿ ಅಥವಾ ತಿಥಿ ಇತ್ಯಾದಿ ನಮಗೆ ಗೊತ್ತೇ ಇಲ್ಲ ಅಂತಕ್ಕಂಥವ್ರು, ಅಥವಾ ಪ್ರತಿ ವರ್ಷ ನಾವು ಆಚರಣೆಯಲ್ಲಿ ಮಾಡ್ಕೊಂಡು ಬಂದಿರಲಿಲ್ಲ ಅಂತಕ್ಕಂಥವ್ರು ಈ ಪಿತೃಪಕ್ಷದಲ್ಲಿ ತಿಲತರ್ಪಣವನ್ನು ಮಾಡ್ಬೋದು. ಅಟ್ಲೀಸ್ಟ್ ನಾವು ನಮ್ಮ ಪಿತೃಗಳಿಗೆ ತಿಲತರ್ಪಣವನ್ನಾದರೂ ಕೊಡ್ಬೋದಲ್ಲ. ಇದು ಎಂಥ ಬಡವರಿಗಾದರೂ ಸಾಧ್ಯ ಆಗುತ್ತೆ ಅಲ್ವಾ? ಎಳ್ಳು ಅಂತಂದ್ರೆ ಕೆಲವರು ಕೇಳ್ಬೋದು, ಕರಿ ಎಳ್ಳು ಹಾಕಬೇಕು ಅಥವಾ ಯಾವ ಎಳ್ಳು ಹಾಕಬೇಕು. ಎಂಥದ್ದೇ ಎಳ್ಳನ್ನು ನೀವು ಹಾಕ್ಬೋದು. ಅಂದರೆ ಕಪ್ಪು ಎಳ್ಳನ್ನಾದರೂ ಹಾಕಿ, ಅಥವಾ ಈ ಕೆಲವೊಂದು ಕಂದು ಮಿಶ್ರಿತ ಎಳ್ಳು ಬರುತ್ತೆ ಅದನ್ನಾದರೂ ಹಾಕ್ಬೋದು ನೀವು. ಈ ನೈಲಾನ್ ಎಳ್ಳುಗಳನ್ನು, ಅಂದರೆ ಕೆಲವೊಂದು ಬಿಡಿಯ ನೈಲಾನ್ ಎಳ್ಳು ಥರ ಇರುತ್ತೆ, ಅದನ್ನು ಒಂದು ಹೊರತುಪಡಿಸಿ ಈ ಎಳ್ಳನ್ನು ಹಾಕ್ಬೋದು. ಅಂದರೆ ಕಪ್ಪು ಎಳ್ಳೆ ಹಾಕಬೇಕು ಅಂತ ಏನಿಲ್ಲ. ಈ ರೀತಿ ಇಷ್ಟನ್ನು ನಾವು ನಮ್ಮ ಪಿತೃಗಳಿಗೆ ಗೌರವನ ಸೂಚಿಸ್ಬೋದು. ಇದರಿಂದ ಪಿತೃದೋಷದ ಪರಿಹಾರ ಆಗ್ತಾ ಬರುತ್ತೆ. ಜೊತೆಯಲ್ಲಿ ನಮ್ಮ ಒಂದು ಪಿತೃಗಳನ್ನು ನಾವು ಸಂತುಷ್ಟಿಪಡಿಸ್ಬೋದು. ಅಷ್ಟಲ್ಲದೆ ನಮ್ಮ ಒಂದು ಪಿತೃಗಳಿಗೆ ನಾವು ಗೌರವವನ್ನು ಸಲ್ಲಿಸೋದು ಕೂಡ ಈ ಒಂದು ಪಿತೃಪಕ್ಷದ ಮುಖಾಂತರ ಸಾಧ್ಯ ಆಗತ್ತೆ. ತಿಲತರ್ಪಣ ಮಾಡುವಾಗ ಎಳ್ಳನ್ನು ಹಿಡಿದುಕೊಂಡು ನಾವು ನೀರನ್ನು ಎದುರಿಗಿಟ್ಕೊಂಡು ಅಲ್ಲಿ ವಸು ರುದ್ರ ಆದಿತ್ಯ ರೂಪ ಅಂತ ಹೇಳ್ಕೊಂಡು ಪಿತೃ ಪಿತಾಮಹ ಪ್ರಪಿತಾಮಹ, ತಾಯಿಯ ಒಂದು ವೇಳೆ ತೀರಿದ್ರೆ ತಾಯಿಯ ಕಡೆಯಿಂದ ಮಾತೃ ಮಾತಾಮಹಿ ಪ್ರಮಾತಾಮಹಿ ಅಂತ ನೆನಪಿಸ್ಕೊಂಡು ಮತ್ತೆ ಗೋತ್ರವನ್ನು ನೆನಪಿಸ್ಕೊಂಡು ಆಮೇಲೆ ಈ ರೀತಿ ಎಳ್ಳನ್ನು ನೀರಿನಲ್ಲಿ ಬಿಡ್ತಕ್ಕಂಥದ್ದು. ಒಂದು ವೇಳೆ ನನಗೆ ಗೋತ್ರನೇ ಗೊತ್ತಿಲ್ಲ, ನಾನೇನು ಮಾಡೋದು, ನನಗೆ ಯಾವ ಒಂದು ನಮ್ಮ ಗೋತ್ರದಲ್ಲಿ ನಾವು ಬಂದಿದ್ದೀವಿ ಅಂತಲೇ ಗೊತ್ತಿಲ್ಲ ಅಂತಕ್ಕಂಥವ್ರು ಕಾಶ್ಯಪ ಗೋತ್ರವನ್ನು, ಕೆಲವರು ಯಾರೋ ಒಂದು ಇದರಲ್ಲಿ ಕಾಮೆಂಟಲ್ಲಿ ಕೇಳಿದರು, ಕೆಲವರು ತುಂಬ ಜನ ಕೇಳ್ತಿರ್ತೀರ, ನಮಗೆ ಗೋತ್ರ ಗೊತ್ತಿಲ್ಲ, ನಾವು ಯಾವ ಗೋತ್ರ ಅಂತ ತಿಳ್ಕೊಳ್ಬೇಕು, ಯಾವ ಗೋತ್ರ ಅಂತ ನಾವು ಹೇಳಬೇಕು ಅಂತಂದರೆ ಅದಕ್ಕೆ ಕಾಶ್ಯಪ ಗೋತ್ರ, ಕಾಶ್ಯಪ ಗೋತ್ರವನ್ನು ಸ್ಮರಿಸ್ಕೊಂಡು ತಾವು ತಿಲತರ್ಪಣವನ್ನು ಮಾಡ್ಬೋದು, ಪಿತೃಪಕ್ಷವನ್ನು ಆಚರಣೆ ಮಾಡ್ಬೋದು, ಹಾಗೆಯೇ ನಮ್ಮ ಪಿತೃಗಳಿಗೆ ಗೌರವವನ್ನು ಸಲ್ಲಿಸ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.